ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ನಾನಿವತ್ತು ಮಾಡಿರೋ ರೆಸಿಪಿ ಬಂದು ಸ್ವೀಟ್ ಪೊಟ್ಯಾಟೊ ಚಿಪ್ಸ್, ಅಥವಾ ನೀವು ಇವನ್ನ ಸ್ವೀಟ್ ಪೊಟ್ಯಾಟೊ ಫ್ರೆಂಚ್ ಫ್ರೈಸ್ ಅಂತಲೇ ಕರಿಬಹುದು. ಮೊದಲನೇದಾಗಿ ನಾನು ಗೆಣಸನ್ನ ಚೆನ್ನಾಗಿ ತೊಳ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ನಂತರ ಗೆಣಸ್ದು ಸಿಪ್ಪೆನ ಸುಲಿದ್ಕೊಳ್ತಾ ಇದ್ದೀನಿ. ನಾನು ಮೂರು ಮೀಡಿಯಮ್ ಸೈಜ್ನ ಗೆಣಸನ್ನ ಯೂಸ್ ಮಾಡ್ಕೊಂಡಿದ್ದೀನಿ ಚಿಪ್ಸ್ ಮಾಡಲಿಕ್ಕೆ. ಚೆನ್ನಾಗಿ ಈ ರೀತಿ ಸಿಪ್ಪೆ ಸಲಿದು ಎತ್ತಿಟ್ಕೊಂಡಿದ್ದೀನಿ. ನಂತರ ಮೀಡಿಯಮ್ ಸೈಜ್ನಲ್ಲಿ ಒಂದೇ ಸೈಜ್ನಲ್ಲಿ ಕಟ್ ಮಾಡಿಕೊಂಡು ಈ ಥರ ಸ್ಲೈಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಬೇಕು. ಈ ಸ್ಲೈಸ್ಗಳನ್ನು ಉದ್ದವಾಗಿ ಫಿಂಗರ್ ಚಿಪ್ಸ್ನ ತರಹ ಹೀಗೆ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಕಟ್ ಮಾಡ್ತಾ ಇದ್ದೀನಿ ಅಂತ. ನೀವು ಫ್ರೆಂಚ್ ಫ್ರೈಸ್ ಮಾಡ್ತೀರಲ್ವ, ಅದೇ ಥರ ಕಟ್ ಮಾಡಿ ಎತ್ತಿಟ್ಕೊಳ್ಳಿ. ನೀವು ಮೀಡಿಯಮ್ ಸೈಜ್ನ ಮೂರು ಗೆಣಸನ್ನ ತೊಗೊಂಡ್ರೆ ಇಷ್ಟು ನಿಮಗೆ ಚಿಪ್ಸು ಬರುತ್ತವೆ. ನಂತರ ಒಂದು ಬಟ್ಲಿನಲ್ಲಿ ತೆಗೆದಿಟ್ಕೊಂಡು ನಾನು ಎರಡೂವರೆ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕಾರ್ನ್ಫ್ಲೋರ್ ಆಪ್ಷನಲ್ ಆಗಿರುತ್ತದೆ, ನಿಮಗೆ ಬೇಕಾದವರು ಹಾಕ್ಕೊಳ್ಬಹುದು, ಇಲ್ಲಾಂದರೆ ಹಾಗೆ ಫ್ರೈ ಮಾಡಿಕೊಂಡ್ರೂ ಸಹ ಚಿಪ್ಸ್ ಚೆನ್ನಾಗಿ ಬರುತ್ತವೆ. ನಾನು ಮನೆಯಲ್ಲಿದ್ದ ಕಾರಣ ಯೂಸ್ ಮಾಡಿದ್ದೀನಿ. ನಂತರ ಕಾರ್ನ್ಫ್ಲೋರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಕಾದ ನಂತರ ಈ ರೀತಿ ಎಣ್ಣೆಯಲ್ಲಿ ಬಿಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಯಿತು. Sweet potato French fries ರೆಡಿಯಾಗುತ್ತವೆ. ತಿನ್ನಲು ಸಹ ತುಂಬ ಟೇಸ್ಟಿಯಾಗಿರುತ್ತವೆ. ನೀವು ಪೊಟ್ಯಾಟೊ ಫಿಂಗರ್ ಚಿಪ್ಸ್ ಮಾಡ್ತೀರಲ್ವ, ಅದಕ್ಕಿಂತಲೂ ಸಹ ಟೇಸ್ಟಿಯಾಗಿರುತ್ತವೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಎರಡು ಸರಿ ಕರಿಯುವ ಅವಶ್ಯಕತೆ ಇರುವುದಿಲ್ಲ. ನಾವು ಒಂದೇ ಸಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬ್ರೌನ್ ಕಲರ್ ಬರುವ ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು, ಫ್ರೆಂಚ್ ಫ್ರೈಸ್ ರೆಡಿ ಆಗುತ್ತವೆ. ನೀವು ಎಣ್ಣೆಯಲ್ಲಿ ಚೆನ್ನಾಗಿ ಈ ರೀತಿ ಕರೆದುಕೊಂಡು ಮೇಲೆ ಸ್ವಲ್ಪ ಉಪ್ಪು ಹಾಗೂ ರುಚಿಗೆ ತಕ್ಕಷ್ಟು ಖಾರವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ತಿಂದರೆ ಆಯಿತು. Sweet potato French fries ರೆಡಿಯಾಗುತ್ತವೆ. ತುಂಬ ಟೇಸ್ಟಿಯಾಗಿರುತ್ತವೆ. ಒಂದು ಸಲ ಮರೀದೆ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.